ಭಾರತೀಯರಾಗಿ ಸಂವಿಧಾನವನ್ನು ತಿಳಿದುಕೊಳ್ಳಿ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಭಾರತೀಯ ಸಂವಿಧಾನದಲ್ಲಿ ಜನಸಾಮಾನ್ಯರಿಗಾಗಿ ಹಲವು ಹಕ್ಕು ನಿರ್ಣಯಗಳನ್ನು ನೀಡಿದ್ದು, ಆ ಹಕ್ಕು ನಿರ್ಣಯಗಳಲ್ಲಿ ಒಂದು ನಿರ್ಣಯದ ಬಗ್ಗೆ ಈ ಸಂಚಿಕೆಯಲ್ಲಿ ಹಾಗೂ ಈ ಸರಣಿಯಲ್ಲಿ ವಿವರಿಸಲಿದ್ದೇವೆ. ಇತರೆ ಹಕ್ಕು ಮತ್ತು ವಿಚಾರಗಳನ್ನು ಮುಂದಿನ ಸರಣಿಯಲ್ಲಿ ವಿವರಿಸುತ್ತೇವೆ. ಪ್ರಿಯ ಭಾರತೀಯರೇ, ಭಾರತ ದೇಶಾದ್ಯಂತ ವಾಸಿಸುವ ಭಾರತೀಯರು ಕಡ್ಡಾಯವಾಗಿ ಭಾರತೀಯ ಸಂವಿಧಾನವನ್ನು, ಭಾರತದ ಕಾನೂನನ್ನು ಪಾಲಿಸಲೇಬೇಕಿದೆ. ಈ ಕಾನೂನು ಪಾಲಿಸಿದ್ದೇ ಆದರೆ ದೇಶ ಸುಭಿಕ್ಷವಾಗಿರುತ್ತದೆ ಎಂಬುದಂತೂ ಸಾಬೀತಾದ ಹೆಮ್ಮೆಯ ಸುಸಂದರ್ಭದಲ್ಲಿ ಭಾರತೀಯ ಸಂವಿಧಾನವನ್ನು Ukraine, Bhutan, Sudan, Turkistan, Uganda, Sri Lanka, Bangladesh, Nepal ಹಾಗೂ ಇನ್ನೂ ಹಲವು ದೇಶಗಳು ಭಾರತೀಯ ಸಂವಿಧಾನದ ಕಾನೂನನ್ನು ಹಾಗೂ ಇನ್ನಿತರೆ ಅಂಶಗಳನ್ನು ಅಳವಡಿಸಿಕೊಂಡಿದ್ದು, ಆ ಅಂಶಗಳಲ್ಲಿ ಒಂದು ಮುಖ್ಯವಾದ ಅಂಶವೆಂದರೆ ದೇಶವನ್ನೇ ಆಗಲಿ ಒಂದೇ ದಿನ ಆಡಳಿತ ಮಾಡಿದ ಪ್ರಧಾನಿ, ಆಯಾ ರಾಜ್ಯವನ್ನೇ ಆಗಲಿ ಒಂದೇ ದಿನ ಆಡಳಿತ ಮಾಡಿದ ಮುಖ್ಯಮಂತ್ರಿ, ಅವರು ಸತತ 5 ವರ್ಷ ಆಡಳಿತ ಮಾಡಿರಲಿ, ಒಂದೇ ದಿನ ಆಡಳಿತ ಮಾಡಿರಲಿ, ಅವರ ಮರಣದ ಮರುದಿನ ಖಾಸಗಿ ಶಾಲಾ ಕಾಲೇಜುಗಳಾಗಲಿ, ಸರ್ಕಾರಿ ಶಾಲಾ ಕಾಲೇಜುಗಳಾಗಲಿ, ಜಿಲ್ಲಾ ಕೇಂದ್ರ ಹಾಗೂ ತಾಲ್ಲೂಕು ಕೇಂದ್ರಾಡಳಿತ ಕಚೇರಿಗಳಾಗಲಿ ಶೋಕಾಚರಣೆಯ ಪ್ರಯುಕ್ತ ರಜೆ ಮಾಡಲಾಗುತ್ತದೆ. ಈ ವಿಧೇಯಕವನ್ನು ಯಾರು ಯಾರನ್ನು ಕೇಳದೆ ಭಾರತೀಯನೇ ಸ್ವತಃ ಸ್ವಯಂ ನಿರ್ಣಯ ತೆಗೆದುಕೊಳ್ಳಬಹುದಾಗಿದೆ. ಈ ನಿರ್ಣಯ ನೇರ ಭಾರತೀಯ ನಾಗರಿಕನಿಗೆ ಕೊಟ್ಟ ಹಕ್ಕು ಹೊರತು ಬೇರೇನೂ ಅಲ್ಲ ಎಂಬುದನ್ನು ಮರೆಯದಿರಿ. ಈ ದಿನದ ನಿರ್ಣಯಕ್ಕೆ ಯಾರನ್ನು ಕಾಯುವ ಹಾಗಿಲ್ಲ, ಮತ್ತಾವುದೋ ಪ್ರಕಟಣೆಗೆ ಕಾದು ಕೂರುವ ಅಗತ್ಯವಿಲ್ಲ. ಇದು ಭಾರತೀಯನ ಅಧಿಕಾರ. ಹೀಗಿರುವಾಗ ಚರ್ಚೆ ವಿಮರ್ಶೆಗಳ ಅಗತ್ಯವೇ ಇರುವುದಿಲ್ಲ. ಆದರೂ ಸಹ ಕೆಲವು ರಾಜಕಾರಣದ ನಾಯಿ ನರಿಗಳು ಸಂವಿಧಾನದ ಬದಲಾವಣೆಯ ಬಗ್ಗೆ ಮಾತನಾಡುತ್ತಿವೆ ಎಂದರೆ ಆ ನಾಯಿ ನರಿಗಳು ಭಾರತೀಯರಿಗೆ ಜನಿಸಿದ ನಾಯಿ ನರಿಗಳಲ್ಲ ಎಂಬುದನ್ನು ದೃಢೀಕರಿಸಬಹುದು. ಸಂವಿಧಾನದಲ್ಲಿ ಭಾರತೀಯರೇ ಕೆಲವು ಅಂಶಗಳಿಗೆ ನೇರ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರ ಹೊಂದಿದ್ದೀರಿ. ಆ ನಿರ್ಧಾರಗಳು ವೈಜ್ಞಾನಿಕವಾಗಿ ತೆಗೆದುಕೊಳ್ಳುವ ನಿರ್ಧಾರಗಳು. ಈ ನಿರ್ಧಾರ ಅಧಿಕಾರವೇ ಹೊರತು ಬೇರೇನೂ ಅಲ್ಲ. ಇನ್ನಷ್ಟು ಅಂಶಗಳನ್ನು ಮುಂದಿನ ಸಂಚಿಕೆಯಲ್ಲಿ ಸಂಪೂರ್ಣ ಮಾಹಿತಿ ಕೊಡುತ್ತೇವೆ. ಆ ಮಾಹಿತಿಯನ್ನು ತಿಳಿದುಕೊಳ್ಳುವ ಅಗತ್ಯ ನಿಮ್ಮೆಲ್ಲರಿಗೂ ಇದ್ದೇ ಇದೆ. ಆದ್ದರಿಂದ ದಯಮಾಡಿ ನಮ್ಮ ಅಂತರವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಗ ನಿಮ್ಮ ಮುಂದಿನ ಸರಣಿಯ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ನಲ್ಲಿ ಇರುತ್ತದೆ. ನೀವು ಸರಾಗವಾಗಿ ನೋಡಬಹುದು. ಧನ್ಯವಾದಗಳು.